ನಾನು ನಿಮ್ಮ ಪ್ರೀತಿಯ mimicry Raj GPT. ಸ್ನೇಹಿತರೆ, ಇವತ್ತು ದೊಡ್ಡ ಗಾಜನೂರಿಗೆ ಬಂದಿದ್ದೇವೆ. ನಮ್ಮ ಗುಂಡ್ಲುಪೇಟೆಯ ಪ್ರಸಿದ್ಧ ಗಾಯಕರು ಹಾಗೂ KB engineer ಹಾಗೂ ಸೆಸ್ಕಾಂನ ಸಾಂಸ್ಕೃತಿಕ ಕಲಾ ವೇದಿಕೆಯ ಅಧ್ಯಕ್ಷರು ಹಾಗೂ ಕಲಾ ಪೋಷಕರಾದಂಥ ಮಯೂರ್ ಸರ್ ಅವರು ನಮ್ಮ ಈ ಒಂದು ನಮ್ಮ ಆರಾಧ್ಯ ದೈವ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿ ಬೆಳೆದಂತಹ ಮನೆ ಹಾಗೂ ಅಪ್ಪು ಅಣ್ಣ ಬೆಳೆದಂತಹ ಒಂದು ಸ್ಥಳ, ಇಲ್ಲಿ ನಡೆದಾಡಿದಂತಹ ಸ್ಥಳ, ಇದು ದೇವಸ್ಥಾನ ಇದ್ದಂಗೆ ನಮಗೆ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರಿ ನಾಗಮ್ಮನವರ ನಿಧನದ ಒಂದು ಅಂತಿಮ ದರ್ಶನವನ್ನ ಪಡೆದುಕೊಂಡು ಅವರ ಹಳೆ ಮನೆಗೆ ಬಂದಿದ್ದೇವೆ. ನೋಡಿ, ಅವರು ಮಯೂರ್ ಸರ್ ಅವರು ಗುಂಡ್ಲುಪೇಟೆಯ ಜನಪ್ರಿಯ ಗಾಯಕರು ಹಾಗೂ ಕಲಾ ಪೋಷಕರು. ಇವ್ರ ಹೆಸರು ಮಯೂರ್ ಅಂತ ಅಣ್ಣವ್ರ ಹೆಸರನ್ನೇ ಇಟ್ಕೊಂಡಿದ್ದಾರೆ. ಅಪ್ಪಟ ಅಭಿಮಾನಿ, ಅಣ್ಣವರ ಅಪ್ಪಟ ಅಭಿಮಾನಿ. ಹಾಗಾಗಿ ಬಹಳ ಒಂದ್ ಕಡೆ ಅಲ್ಲಿ ಅಂತಿಮ ದರ್ಶನ ಮಾಡ್ಕೊಬಂದು ಇವತ್ತು ನಮ್ಮ ಇದು ಒಂದು ದೇವಸ್ಥಾನ ಇದ್ದಂಗೆ ಏನೋ ಒಂದು ಪಾಸಿಟಿವ್ ವೈಬ್ರೇಷನ್, ನಮ್ಗೆ ಬಹಳ ಆನಂದ ಆಗುತ್ತೆ ಈ ಮನೆ ಕುಂತ್ಕೊಂಡ್ರೆ. ನೋಡಿ, ಎಷ್ಟು ತಣ್ಣನೆಯ ವಾತಾವರಣ, ಬಹಳ ಚೆನ್ನಾಗಿರುತ್ತೆ ಈ ವಾತಾವರಣ. ನೋಡಿ, ಅಪ್ಪು ಸರ್ ಇಲ್ಲಿ ಕುಂತ್ಕೊಂಡು, ಇಲ್ಲಿ ಪಾರ್ವತಮ್ಮನವರು, ಅಲ್ಲಿ ಅಣ್ಣವರು, ಈ ಕಡೆ ಪವರ್ ಸ್ಟಾರ್ ಎಲ್ಲ ಪುನೀತ್ ರಾಜ್ಕುಮಾರ್ ಕುಂತ್ಕೊಂಡು ಇಲ್ಲಿ ಆಟ ಆಡಿದವರು. ಬಹಳ ಖುಷಿ ಆಗುತ್ತೆ ಬಹಳ. ಹಾಗಾಗಿ ಸಂತೋಷ. ಮಯೂರ್ ಸರ್, ಹಾಗೆ ನೀವೊಂದು ಎರಡು ಮಾತಾಡಿ ಸರ್ ಅಣ್ಣವ್ರ ಬಗ್ಗೆ, ಈ ಒಂದು ಸ್ಥಳದ ಬಗ್ಗೆ.
ನೋಡಿ, ಈ ಸ್ಥಳದ ಬಗ್ಗೆ ಮಹಿಮೆ ಅಂದರೆ ತುಂಬ ಅಪಾರ ಮಹಿಮೆ ಇದು ನಮಗೆ. ನಾವು ನೋಡಿ ಇಷ್ಟು ದೂರ ನಡ್ಕೊ ಬಂದಿದ್ದು, ತುಂಬ ಬಿಸಿಲಿತ್ತು. ಇಲ್ಲಿ ಮನೆ ಬಂದು ಕೂತ ತಕ್ಷಣ ಏನೋ ತಣ್ಣಗೆ, ಏನೋ ಜೀವ, ಈಗ ಅಣ್ಣವ್ರು ಇದ್ದಾರೆ ಅನ್ನೋ ಭಾವನೆ ಬಂತು ನಮಗೀಗ. ನಮ್ಮ ಅಣ್ಣವರು, ಅಪ್ಪು ಅವರು ಎಲ್ಲ ಎಲ್ಲ ಹಾಡಿ ಬೆಳೆದ ಜಾಗ ಇವೆಲ್ಲ. ವರ್ಷ ವರ್ಷ ಬಂದು ನಾವೆಲ್ಲ ಪುಣ್ಯಸ್ಮರಣೆ ಮಾಡ್ತೀವಿ ಅಣ್ಣವ್ರಿಗೆ ಮತ್ತೆ ಪುನೀತ್ ಅಣ್ಣವ್ರಿಗೆ ಎಲ್ಲ ಮರುಸ್ಮರಣೆ ಮಾಡ್ತೀವಿ. ಪ್ರತಿ ಸಲ ಬಂದಾಗ ಅಷ್ಟೇ ಬಂದು ಏನೋ ಪಾಪ ಈಗ ಅವರೆಲ್ಲ ಅಲ್ಲಿದ್ದಾರೆ, ಬಂದು ಬಾಗಿಲು ತೆಗೆದು ಒಳಗಡೆನೆ ಎಲ್ಲ ನಾವೆಲ್ಲ ಪೂಜೆ ಮಾಡಿ ಇಲ್ಲೇ ಜನಗಳಿಗೆ ಊಟ ಅಡುಗೆ ಹಾಕ್ಸಿ ಮಾಡಿಸಿ ಊಟ ಹೋಗ್ತೀವಿ.
ಒಂದು ಕಳೆದ ಒಂದು 4 ತಿಂಗಳಿಂದ ಬಂದಿದ್ರೆ ಅಲ್ವಾ?
ಬಂದಿದ್ದು ಲಾಸ್ಟ್ 4 ತಿಂಗಳಿಂದ ಇಲ್ಲೇ ಕಾರ್ಯಕ್ರಮ ಮಾಡಿದ್ದು, ಚೆನ್ನಾಗಿ ಮಾಡ್ತೀವಿ ಇದನ್ನೆಲ್ಲ.
ಇಲ್ಲೇ ಕಾರ್ಯಕ್ರಮ ಮಾಡಿ.
ಆದ್ರಿಂದ ನಾವು ನಿಜ ಧನ್ಯವಾದ, ನಮ್ಗೆ ನಿಜ ಗ್ರೇಟ್. ನಾವು ನಿಜ ಹೇಳ್ಬೇಕಂದ್ರೆ ಅಣ್ಣವರ ಒಂದು ಹೆಸರು, ಅಣ್ಣವರ ಒಂದು ಊರು ಬಂದು ಇವತ್ತು ಆ ಮನೇಲಿ ಕೂತಿದೀವಿ ಅಂದರೆ ಇಲ್ಲೇ ಅಣ್ಣವ್ರು ಕೂತಿದ್ದ ಜಾಗ, ಅಪ್ಪು, ನಮ್ಮ ಅಪ್ಪು ಅವರೆಲ್ಲ ಕೂತಿದ್ದ ಜಾಗ, ಶಿವಣ್ಣವರು ಆಡಿದ ಜಾಗ, ಬೆಳೆದಿದ್ದ ಜಾಗ ಇಲ್ಲಿದ್ದೀವಿ ಅಂದ್ರೆ ನಾವು ತುಂಬಾ ಗ್ರೇಟ್ ನಾವು ನಿಜವಾಗ್ಲೂ ಅಷ್ಟೇ ರಾಜ, ಧನ್ಯರು
ಅಣ್ಣವ್ರು ಕುಂತಿದ್ದ ಜಾಗ, ಆಡಿದ ಜಾಗ. ಹಾಗಾಗಿ ನಿಜವಾಗ್ಲೂ ಆ ದೈವ, ಆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಇಲ್ಲೇ ನೆಲೆಸಿದ್ದಾರೆ ಅಂತ ಒಂದು ಪಾಸಿಟಿವ್ ವೈಬ್ರೇಷನ್ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಏನೋ ಒಂಥರ ಶಾಂತಿ. ಈಗ ನಮ್ಮ ಮಯೂರಣ್ಣ ಹೇಳ್ದಂಗೆ ಅಪ್ಪು ಸಾರು ಮತ್ತು ಅಣ್ಣವರು ಮತ್ತು ಇಲ್ಲಿ ಪಾರ್ವತಮ್ಮನವರು ಕುಂತಿದ್ದ ಜಾಗದಲ್ಲಿ ನಾವು ಕುಂತಿದ್ದೀವಿ ಅಂದ್ರೆ ನಾವೇ ಧನ್ಯರು, ನಾವೇ ಭಾಗ್ಯವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.
ನಾವು ಧನ್ಯರು.
ಹಾಗಾಗಿ ಇವತ್ತು ಪ್ರಪ್ರಥಮ ಬಾರಿ ದೊಡ್ಡ ಗಾಜನೂರಿಗೆ ಬಂದಿದ್ದು ನನ್ನ ಸೌಭಾಗ್ಯ. ಇದು ನಮ್ಮ ಮಯೂರ್ ಸಾರ್ ಸೇರಿದ್ದು, ಅವರೇ ಕರ್ಕೊಂಡು ಬಂದಿದ್ದು ನನ್ನನ್ನು. ಬಹಳ ಸಂತ ಮಯೂರ್ ಸರ್ ಅವ್ರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋನ ತಾವು ಯಾರು ನೋಡ್ತಿದ್ರಿ, ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.